ಮೊದಲ ಹೇಳ್ತನು ಒಬ್ಬ ಹಮಾಲನ್ ಮಗ ಒಬ್ಬ ಹಮಾಲನ್ ಮಗ ನೋಡ್ ಬಾಯ ಗುಟ್ಕಾ ಹಿಡ್ದಾನು ಸಡ್ ಬಡಿತಾನು ಬೇರೆ ಒಬ್ಬ ಹಮ ಅಂದ್ರ ಇದನ್ ಯಾಕೆ ಹೇಳಕತ್ತೇನಂದ್ರ ಐದನೂರ ಎಕರೆ ಸಾವಿರ ಎಕರೆ ಭೂಮಿ ಇದ್ದವ್ರ ಪೈಲ್ವಾನರಾಗಬೇಕ ಏನಿಲ್ಲ ಒಳಗ ಬೆಂಕಿ ನಾ ಆಗಬೇಕು ನಾ ಗೆದಿಬೇಕು ನಾ ನಮ್ಮ ಅಪ್ಪನ ಹೆಸರ ನಮ್ಮ ದೇಶದ ಹೆಸರ ಮ್ಯಾಲ ಎತ್ತರಕ್ಕೆ ಒಯ್ಬೇಕನ್ನುವಂತ ಕನಸ ಬೆಂಕಿ ಇದ್ದವ್ರು ಆಗ್ತಾರನ್ನ ಇದೊಂದು ಉದಾಹರಣೆ ಒಂದು ಇಪ್ಪತ್ತು ಬುಲೆಟ್ ಗೆದ್ದಾನ್ ಬುಲೆಟ್ ಗಾಡಿ ಆರು ಟ್ಯಾಕ್ಟರ್ ಗೆದ್ದಾನ್ ಹದಿಮೂರು ಕಾರ್ ಗಾಡಿ ಗೆದ್ದಾನ್ ಒಂದು ವರ್ಷಕ್ಕೆ ನಾಲ್ಕು ಕೋಟಿ ಗಳಿಸ್ತಾನ ಬರೀ ಕುಸ್ತಿ ಮ್ಯಾಲ ಆಯ್ತಾ ಅವನ ದೇಹ ತೂಕ ನೂರ ಐದು ಕಿಲೋ ಈ ಭಾರತ ದೇಶದೊಳಗ ಯಾವ ಪೈಲೂ ಬಿಟ್ಟಿಲ್ಲ ಎಲ್ಲರೂ ಒಗದಾನ ಇಂದೇನ ಆಗ್ತೈತ್ ನೋಡನು ಸಲ ಜೋರಾಗಿ ಚಪ್ಪಾಳೆ ಧನ್ಯವಾದ ನಿಯಮ ಜಾನೀಸ ಮಿನಿಟ್ ಕುಸ್ತಿ ಹೋಗಿ ಆರ್ ಪಾರ್ ಅಗರ್ ಉಸ್ಮೆ